ನಿಜವಾಗಿ ಹಾಡ ಕೇಳೆ ಚಿಕ್ ಚಿಕ್ಕ ಪಡ್ಸಲ್ಗೆಲ್ಲ ಸತ್ತ ಮಾಡ ನಿಜವಾಗಿ ನನ್ನ ಬಹಳ ಪ್ರೀತಿ ಒಂದ್ ಎಲ್ಲರಿಗೂ ಒಂದು ಮಾತು ರೀ ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಮಾಡ ಕೃಷ್ಣಾ ತೀರದ ಗಾನಕ ಜಾನಪದ ಗಾರುಡಿಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕ ಪಿ ಕೆ ಬಾಸ್ ಬರಲಿ ಸಾವಿರ ಸಾವಿರ ಹಾಡುಗಳ ಸರದಾರ ನೊಂದ ಮನಸ್ಸುಗಳ ಕಣ್ಣೀರು ಧರಿಸುವಂತ ಹಮ್ಮೀರ ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಗಾಯಕರು ಪರ್ಶುವಣ ಕೋಲೂರವ್ರಿಗೆ ಬರಲಿ ಒಂದ್ಸರಿ ಜೋರ ಚಪ್ಪ ಈಗ ತಾನಷ್ಟೇ ಸರಿಗಮಪ ವೇದಿಕೆ ಮೇಲೆ ಹೋಗಿ ತಮ್ಮದೇ ಆದಂತ ಚಾಪ ಮೂಡಿಸಿರುವಂತಹ ಆತ್ಮೀಯ ಸಹೋದರರು ಅನ್ನೋ ಒಂಚೂರು ದಾರಿ ಮಾಡಿಕೊಡ್ರಿ ಅವ್ರಿಗೆ ಮೈ ಕೂಡ ಹಾಕಿ ಅವನ ಅಂಗನವಾಡಿ ಹುಡುಗಿ ಹೇಳ ಬಾಯ್ಲೇ ಹೇಳ ಮನರನ್ನ ಬಾ ದಿನ ಅಂಗನವಾಡಿ ಸಿಕ್ಕಿದ್ದಿಲ್ಲ ಇವತ್ತು ಸಿಕ್ಕಲ್ಲ ಅನ್ನಂದ್ಲ ಅನ್ನಂದ್ಬಿಡ್ಲ ಹೌದು ನಮ್ಮ ಅವುಗಳು ಅವರದಾರೆ ನೀನು ಮಣ್ಣದಿ

ಜನದೂಟ್ ಪ್ಯಾಶನ್ ಪ್ಯಾಶನ್ ಅದು ಪ್ಯಾಶನ್ ಅಣ್ಣ ನಮ್ಮ ಹಿಂದೆ ಒಂದು ಹಾಡಿತ್ತು ಪ್ಯಾಶನ್ ಯಾತ್ರೆ ಚಂದಿತ್ತು ಹಾಡ ಅದು ಏನದು ಏನಿತ್ತು ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ದಯವಿಟ್ಟು ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ ಬರ್ಲಿ ಅಣ್ಣ ನಮ್ಮ ಅಣ್ಣಗೆ ಜೋರ ಚಪ್ಪಳೆ ಏನಾ ಬಿಡ್ರಿ ಅಣ್ಣ ವೇದಿಕೆ ಮೇಲೆ ಬಿಡ್ರಿ ಅಣ್ಣ ಹೀง ಯಾಕ ಮಾಡ್ತಿರೋ ಅಣ್ಣ ಪ್ರಗತಿ ಕೊಡ್್ರಿ ಬರೋ

ದಯವಿಟ್ಟು ಕ್ಷಮಿಸ್ಬೇಕು ಸ್ವಲ್ಪ ಕಾರಣಾಂತರಗಳಿಂದ ಬರಕ್ಕೆ ಲೇಟ್ ಆಯ್ತು ಆದರೂ ನೀವು ಹೇಳಿದಂಗೆ ಗಾಡಿಯನ್ನ ಪಂಚರ್ ಆಗಿಲ್ಲ ನನಗೆ ಸ್ವಲ್ಪ ಸಮಸ್ಯೆ ಆಗಿತ್ತು ಅದ್ರ ಸ್ವಲ್ಪ ಲೇಟ್ ಆಗೈತಿ ಹಾಗೆ ದಯವಿಟ್ಟು ಶ್ರಮಿಸ್ಬೇಕು ಎಲ್ಲೂ ಕಣ್ರಿ ಬೇಕ ಒಂದು ಕ್ಲಿಯರ್ ಏನು ಈ ಹಾಡ ಯಾವಾಗ ನಾನು ಈ ಹಾಡ ನ ಡಿಗ್ರಿ ಡಿಗ್ರಿ ಇದ ಬರ್ದೇನ ಓಕೆ ಇಷ್ಟ ಫೀಲ್ ಇಷ್ಟ ಇಲ್ಲಿ ಇಲ್ಲಿ ನಾಟ ಯಾವ ಟೈಮ್ನಾಗ ಯಾವ ಗಳಿಗೆಯಾಗ ಎಲ್ಲಿ ಕೂತಿ ಯಾರು ನೆನೆಸ್ಕೊಂಡು ಈ ಹಾಡು ಬರಲಿ ಯಾರು ಅನಿಸ್ಕೊಟ್ಟಸ್ತಲ್ಲ ಎಲ್ಲಾರ ಜೊತೆ ಲವ್ ಚೆಲುವು ನಡೆದೇ ಇರ್ತಾವ ಅಂದ್ರೆ ನಿಮ್ಮ ಅದೇ ರೀತಿ ನಮ್ಮ ದೋಸ್ತ ಒಬ್ಬ ಮಾಡಿದ್ದ ಅವ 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 ನನಗೂ ಹೇಳಕ್ಕೆ ಬಂದಿದ್ದ ಚೆಂದ ಒಂದು ಅಲರ್ಡಿ ಅದಕ್ಕೆ ಕೆಳಗೆ ಕರ್ಕೊಂಡು ಕೂತೀನಿ ಪಸ್ಟ್ ಕ್ಲಾಸ್ ನಮ್ಮ ಹುಡುಗರಿಗೆ ಗೊತ್ತಾಯ್ತ ಬರ್ದು ಬಿಟ್ಟಿ ನಿಜವಾಗಿ ಹಾಡ ಕೇಳ ಚಿಕ್ಕ ಪ ಚಿಕ್ ಪಡ್ಸಲಿಕ್ಕೆಲ್ಲ ಸತ್ತು ಹುಡುಕ ನಿಜವಾಗಿರನ್ನ ಬಹಳ ಪ್ರೀತಿ ಒಂದು ಎಲ್ಲರಿಗೂ ಮಾತು ಹೇಳ್ತೀನಿ ರೀ ದಯವಿಟ್ಟು ಯಾರು ಜೀವತನ ಪ್ರೀತಿಸುವಂತ ಕೆಲಸ ಮಾಡ್ರಿ ಪ್ರೀತಿ ಎಲ್ಲರೂ ಮಾಡಿರ್ತೀವಿ ತಂದೆ ತಾಯಿ ದೊಡ್ಡದು ಯಾವುದು ಅಲ್ಲ ಹೇಳ್ತಾ ಇನ್ನೊಂದು ವಿಶೇಷ ಇನ್ನೊಂದು ಏನಪ್ಪಾ ಅಂದ್ರೆ ವಿಶೇಷ ನಿಜವಾಗಿರಿ ಅವ್ರ ಅಭಿಮಾನಕ್ಕೆ ಅವ್ರ ಪ್ರೀತಿ ನಾವು ಯಾವತ್ತು ಸದಾ ಚಳುವಣಿ ಯಾಕಂದ್ರೆ ಭೂಮಿ ಮ್ಯಾಗ ಹೆಂತೆ ಒಂದು ಸರ್ಕಲ್ ಮಾಡ್ತಾರಂತ ಮಹಾನುಭಾವರು ಅವರು ಇವರು ಇವತ್ತು ಜಾನಪದ ಲೋಕದೊಳಗೆ ಒಂದು ಒಳ್ಳೆಯ ಹೆಸರು ಮಾಡಿರುವಂಥ ನಮ್ಮ ಪರಸುವನವರ ಹೆಸರಿನಲ್ಲಿ ನಮ್ಮ ಅತನಿ ತಾಲೂಕು ಸವದಿಯೊಳಗ ಪರಸು ಕೋಲೂರು ವೃತ್ತ ಅನ್ನುವಂಥ ಒಂದು ಊರಿನೊಳಗ ತಮ್ಮ ಅಣ್ಣನ ಹೆಸರು ಅವ್ರ ಊರು ಸರ್ಕಲ್ಗೆ ಇಟ್ಟರೆ ನಿಜವಾಗಿ ಆ ಊರಿನ ಎಲ್ಲ ಹಿರಿಯರಿಗೂ ನಿಮ್ಮ ಗ್ರಾಮದ ಎಲ್ಲ ಸದಸ್ಯರಿಗೂ ಅಭಿಮಾನಿ ದೇವರುಗಳಿಗೂ ನಾವು ಯಾವತ್ತೂ ನಿಮಗೂ ಆಗಿರ್ತೀವಿ ಅಣ್ಣನ ಪರವಾಗಿ ಅಣ್ಣನ ಪರವಾಗಿ ನಾವು ನೀವು ಎಲ್ಲರೂ ಅಣ್ಣ ನಿಜವಾಗಿ ಭಾಳ ಖುಷಿಯಾದ್ರಿ ಬರಲಿ ಅಣ್ಣ ಒಂದ್ಸರಿ ಜೋರು ಹಚ್ಚಪಾಳ್ರಿ ಅಣ್ಣ ಥ್ಯಾಂಕ್ ಯು ಧನ್ಯವಾದಗಳು ಇವರ ರಿಮೈನ್ ಥ್ಯಾಂಕ್ ಯು ಅಣ್ಣ ನಿಮ್ಗೆ ಯಾವತ್ತು ನಮ್ಮ ಜಾನಪದ ಲೋಕದ ಎಲ್ಲ ಕಲಾವಿದರು ನಿಮ್ಮ ಊರಿಗೆ ನಿಮಗೆ ಚಿರೋರಣಿ ಆಗಿರ್ತೀವಿ ಅನ್ನ ಬೇರೆಲ್ಲ ನಾವು ಬರಲ್ಲ ನಿಜವಾಗಿ ನಿಮ್ಮ ಪ್ರೀತಿಗೆ ನಾವು ಯಾವತ್ತು ಚಿರಋಣಿ ಅಣ್ಣ ಬರಲಿ ಒಂದ್ಸರಿ ಜೋರ ಚಪ್ಪಳೆ ಅನ್ನಗ್ರಿ ಕಿಚ್ಚೇನು ಬೆಳಗ ಅವರು ಕೂಡ ಕಾಣಿಕೆನ ಕೊಟ್ಟಿದ್ರು ತುಂಬ ಧನ್ಯವಾದಗಳು ಹಾಗೆ ನಿಮಗೊಂದು ಸ್ಟೋರಿ ರೀ ನಾ ಕಾಕಂದ ಮ್ಯೂಸಿಕ್ ಮೇಲೆ ಸನ್ಮಾನ ಮಾಡಿ ಬಂದಿ ನಂದಲ್ಲಿ ಕಾಕಾ ನೋಡ್ರಿ ಓಕೆ ಥ್ಯಾಂಕ್ ಯು ಬರ್ಲಿ ಕಕ್ಕ ಥ್ಯಾಂಕ್ ಯು ಥ್ಯಾಂಕ್ ಯು ಈಗ ತುಕಾರಾಮ್ ಕಕ್ಕ ಪೋಜರ್ ಅವರು ನಮ್ಮ ಕಲೆಗೆ ಸಾಕಿನ ಚಿಮಡ ಕಲಾ ಕಾಣಿಕೆ ಕೊಟ್ರೆ ಥ್ಯಾಂಕ್ ಯು ಅಂತ ಹೇಳ್ತಾ ಅಪೇಕ್ಷೆ ಮೇರೆಗೆ ಒಂದು ಗೀತೆ ಕರೋಕ್ಕೆ ಮೇಕರ್ ಕೊಡೋ ಮಾಯ್ 8000 ಇದೆಲ್ಲಾ ಅಲ್ಲ ಹಾ ಮ್ಯಾಗಿನ್ ಇಂಪಾರ್ಟೆಂಟ್ ಅಂತ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಈಗ

ಥ್ಯಾಂಕ್ ಯು ಅಣ್ಣ ಅಣ್ಣ ಓಕೆ ಓಕೆ ಇನ್ನೊಂದಿಗೆ ಕೇಳಿ ಕೇಳಿ ಆಗುದ ಹಾಗೆ ಐತೆ ಇನ್ನೊಂದು ನಮ್ಮ ಹುಡುಗರೆಲ್ಲ ಭಾಳ ಪ್ರೀತಿ ಒಳಗೆ ಭಾಜೂರ ಅಣ್ಣ ದಯವಿಟ್ಟು ಒಂದು ಸಾಲ್ ಸಾಲ ದನಿಗೆ ಮಾಡ್ಬೇಡ್ರಿ ಒಂದ್ ಆ ಗೇಟ್ ಬಿಟ್ಟೀನ್ ಸರ್ ಅದ್ರ ಚಲೋ ಚಲೋತ್ ಅನಾ ನಿಮ್ ಕೈ ಮುಗಿತು ಕಾರ್ಯಕ್ರಮ ಪರ್ಸು ಅನ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಲೇಟ್ ಆಗಿ ಜಾತ್ರೆ ಇತ್ತು ಅವ್ರ ಊರಾಗ ಅದಕ್ ಲೇಟ್ ಆಗೈತಿ ನೀವು ಒಂದ್ ಹಿಟ್ಟು ಇರ್ತಾರ ಬಾಳ್ ಚಲೋ ದನಿಗೆ ಮಾಡ್ಬೇಡ್ರಿ ಆಯ್ತು ದನಿಗೆ ಮಾಡ್ರಿ ಏನಾದ್ರು ಏನಾದ್ರೂ ಬೇಡ್ರಿ